ಯಾವ ನೋಡಪ್ಪ, ನಾನೇನೋ ಮುಕ್ತಿ ಪಡಿಬೇಕಾಗಿತ್ತು, ಆ ಒಂದು ಪುಣ್ಯಾತ್ಮನ ಒಂದು ಶರೀರಕ್ಕೆ ಸೇರಬೇಕಾಗಿತ್ತು, ನನ್ನ ಕಳ್ಕೊಂಡೆಲ್ಲ ಆ ಸಮಯ ಅಮೂಲ್ಯವಾದಂಥ ಸಮಯ ಅಂತ ಅವು ಗೋಳಂತೇಳಿ ತಮ್ಮ ಮನಸ್ಸಿನಲ್ಲೇ ಒಂದು ರೀತಿ ದುಃಖ ಪಟ್ಟು, ಇನ್ನು ಅನ್ನದಲ್ಲಿರುವಂಥ ಏನು ತಟ್ಟೆಯಲ್ಲಿರುವಂಥ ಎಲ್ಲ ಅನ್ನ ಸಂತೋಷವಾಗಿತ್ತು. ನಾನೀಗ ಈ ಒಂದು ಪುಣ್ಯಾತ್ಮನ ಶರೀರಕ್ಕೆ ಸೇರ್ತೀನಿ, ನನ್ನ ಮುಕ್ತಿ ಸಿಗುತ್ತಂತೆ. ಅದಕ್ಕೆ ನಾನಿಷ್ಟೇ ಸದ್ಭಕ್ತರಲ್ಲಿ ಏನು ಮನವಿ ಮಾಡ್ಕೊಳ್ತೀನಿ ಅಂದ್ರೆ, ನಾವು ಪ್ರತಿಯೊಂದು ಏನು ಅನ್ನದ ಮಹತ್ವವನ್ನು, ಅನ್ನವನ್ನು ನಾವು ಚೆಲ್ಲದನೆ ಹಾಳು ಮಾಡದನೆ ನಾವು ಪ್ರತಿಯೊಂದು ಅಗಳನ್ನು ನಾವು ಪರಿಪೂರ್ಣವಾಗಿ ನಾವು ಏನು ತಿಂದು ಆ ಒಂದು ಏನು ಅನ್ನಕ್ಕೆ ನಾವು ಪ್ರಾಮುಖ್ಯತೆಯನ್ನು ನೀಡೋದ್ರ ಜೊತೆಗೆ ಎಷ್ಟೋ ಜನ ನಾವು ಏನು ಮಾಡ್ತೀವಿ ನೋಡ್ತಾ ಇದ್ದೀವಿ. ಕೆಲವೊಬ್ಬರು ಇನ್ನು ಯುವಕರು ಏನು ಮಾಡ್ತಾ ಇದ್ದಾರೆ ಅಂದರೆ ತಮ್ಮ ಒಂದು ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲೆಲ್ಲೋ ಕತ್ತಲದಲ್ಲಿ ಹೋಗಿರ್ತಾರೆ, ಬಸ್ ಸ್ಟ್ಯಾಂಡ್ದಲ್ಲಿ ಅಥವಾ ಎಲ್ಲೋ ರಸ್ತೆಯ ಮಧ್ಯದಲ್ಲಿ ಬೈಕನ್ನು ನಿಲ್ಲಿಸ್ಕೊಂಡು ಹತ್ತಾರು ಜನ ಸೇರಿಕೊಂಡು ಕೇಕ್ ತಂದು ಕತ್ತರಿಸಿ ತಮ್ಮ ತಮ್ಮ ಮುಖಕ್ಕೆ ಎರಚ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಆದರೆ ಎಷ್ಟೋ ಜನ ಇನ್ನೂ ಅನ್ನ ಇಲ್ಲದಲೇ ಬದುಕ್ತಾ ಇರುವಂಥ ಜನರು ನಾವು ನೋಡ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಆ ರೀತಿಯಾದಂಥ ಬರ್ತ್ಡೇಗಳನ್ನು ಆಚರಣೆ ಮಾಡಿಕೊಳ್ಳದಂತೆ ಈ ರೀತಿ ಏನು ಶರಣ ಸಂಗಮ ಕಾರ್ಯಕ್ರಮ ಇದೆ, ಈ ಊರಿನ ಜನ ಎಲ್ಲರೂ ಹೆಚ್ಚೆಚ್ಚು ಜನ ಸೇರ್ಕೊಂಡ್ಬಿಟ್ಟು ಎಲ್ಲರೂ ಸಹೋದರ ಮನೋಭಾವದಿಂದ ಸೇರ್ಕೊಂಡ್ಬಿಟ್ಟು ಈ ಒಂದು ನಮ್ಮ ಮಠದಲ್ಲಿ ಖಾಸ ಮಠದಲ್ಲಿ ಪ್ರತಿಯೊಬ್ಬರು ಒಂದೊಂದು ತಿಂಗಳ ಅನ್ನದ ದಾಸೋಹವನ್ನು ಏರ್ಪಡಿಸ್ತಾ ಬಂದರೆ ನಮ್ಮ ಗುರುಮಠಕಲ್ಲು ಕೂಡ ಇಡೀ ಕರ್ನಾಟಕದಲ್ಲಿ ಒಂದು ಪ್ರಸಿದ್ಧಿ ಆಗಲಿಕ್ಕೆ ಸಂದೇಹ ಇಲ್ಲ ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ವೇದಿಕೆ ಕರೆಸಿದಂಥ ಬಸವರಾಜ್ ಸರ್ ಅವರಿಗೆ ಮತ್ತು ವೇದಿಕೆಯಲ್ಲಿರುವಂಥ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಶರಣ ಶರಣಾರ್ಥಿಗಳು.
ಕಾಯಕದ ಮಹತ್ವ ಜೊತೆಗೆ ಮನುಷ್ಯನಿಗೆ ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು ಗಾಳಿ, ಬೆಳಕು, ನೀರು ಜೊತೆಗೆ ಅನ್ನ. ಆ ಅನ್ನದ ಮಹತ್ವವನ್ನು ನಮಗೆ ತಿಳಿಸಿಕೊಟ್ಟಿರ್ತಕ್ಕಂಥ ಶ್ರೀ ಕೃಷ್ಣಪ್ಪ ಸಕ್ರಿ ಸರ್ ಅವರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನು ಸಲ್ಲಿಸೋಣ. ಈಗ ಸಂಗೀತ ಕಲಾ ಬಳಗವು ಒಂದು ವಚನ ಗಾಯನವನ್ನು ಗೈಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊತೇನೆ.
ಅನ್ಸ್ತಕ್ಕಂಥದ್ದು ದೇವಮಾನವರಾಗಿ ಬರಬೇಕು. ಅವ್ರು ಸ್ವತಃ ಹೇಳು, ಕಲ್ಲು ದೇವರಾಗಬಾರ್ದು, ಕಲ್ಲು ದೇವರು ಮಾತಾಡಂಗಿಲ್ಲ. ಅದಕ್ಕೆ ಅಂದ್ರೆ ಶಿವ ಏನು ಮಾಡ್ತಾನೆ, ಮಾತನಾಡ್ತಕ್ಕಂಥ ದೇವರನ್ನ ಗರ್ಭದಲ್ಲಿ ಹುಟ್ಟಿಸ್ತಾನೆ ತಿಳ್ಕೊಂಡು ಪ್ರತಿಯೊಬ್ಬ ಶರಣರಾಗಲಿ, ರಾಮಾಯಣ ರಾಮ ಆಗಲಿ, ಪ್ರತಿಯೊಬ್ಬರು ಏನು ದೇವರಂತ ಅನ್ಸ್ಯಾರ ಮಾನವ ಗರ್ಭದಲ್ಲಿ ಹುಟ್ಟಬಾರ. ಅದಕ್ಕೆ ಅವ್ರಿಗೆ ಏನಂತ ಕರೀತಾರೆ? ಗುರು ಶರಣ ಅಂತ ಕರೀತಾರೆ, ಏನು ಮಾನವತಾವಾದಿ ಬಸವಣ್ಣ ಅಂತ ಕರೀತಾರೆ. ಅದೇ ಸ್ವತಃ ಭಕ್ತರಂತ ಅನ್ಸ್ಕೊಂಡ ನಾವು ಪ್ರೇಮದಿಂದ ವಿಶ್ವಗುರು ಅಂತೀವಿ.
ಆ ಗುರುಲಿಂಗ ಪ್ರೇಮಿಗಳಾಗಿದ್ದರು ಬಸವಣ್ಣವರು. ಅದಕ್ಕೆ ಹೇಳ್ತಾರೆ, ಭಕ್ತ ಇಲ್ಲದ ಗುರು ಇಲ್ಲ, ಗುರು ಇಲ್ಲದ ಭಕ್ತ ಇಲ್ಲ, ಅವರು ಒಪ್ಕೊಂಡಿದ್ದಾರೆ. ಒಬ್ಬ ಜಂಗಮ ಕರ್ಕೊಂಡು ಪಾದ ಗೊತ್ತಾಗಬೇಕಾದ್ರೆ, ನಿನ್ನ ರೂಪು ಜಂಗಮವನ್ನು ಪೂಜೆ ಮಾಡುವಂತ ಭಕ್ತ ಧನ್ಯನವನು ಧರೆಯೊಳಾತ ಗಾರು ಸಾಟಿ ಲಿಂಗವೇ. ನಿನ್ನ ರೂಪು ಜಂಗಮವನ್ನು ಪೂಜೆ ಮಾಡುವಂತ ಭಕ್ತ, ಭಕ್ತನೇ ಶ್ರೇಷ್ಠ. ಆದ್ರೆ ಆ ಗುರು ಇದ್ದಾಗ ಭಕ್ತ ಶ್ರೇಷ್ಠ ಆತನ. ಭಕ್ತಿಲಿಂದ ಜಂಗಮವನ್ನು ಕರೆದು ಅಗ್ಗವಣೆಯನ್ನು ಕೊಟ್ಟು ಯುಕ್ತ ಗದ್ದಿಗೆಯನ್ನು ಹಾಕಿ ಮುಹೂರ್ತ ಮಾಡಿಸಿ ಇಂತಿ ಅಷ್ಟ ವಿಧದಿ ಪಾದ ವಿಪ್ಪಿನಲ್ಲಿ ಪೂಜೆ ಮಾಡಿ ಮುಕ್ತಿ ಬಯಸುವಂತ ಭಕ್ತ ಗಾರು ಸಾಟಿ ಲಿಂಗವೇ. ಇಂಥ ಭಕ್ತನ ಯಾರು ಸಾಟಿ? ಶಿವನೇ ಸಾಕ್ಷಾತ್ ಕಣ್ತದ ಭಕ್ತ ಒಳ್ಳೆಯವನಾಗಿದೆ. ಯಾಕೆ ಮೊದಲು ಭಕ್ತ ಸರಿಯಾಗಿರ್ಬೇಕಾಗ್ತದೆ. ಭಕ್ತ ದಾರಿ ತಪ್ಪಿದ್ರೆ ಅದಾದ ಮೊದಲು ನಾವು ಸರಿಯಾಗಿರ್ಬೇಕಾಗ್ತದೆ ನಮ್ಮ ಗುರುಗಳಾದಂಥವ್ರು. ಅಂದ್ರೆ ಇವೆಲ್ಲ ಬಸವಣ್ಣವರು ಬಹಳ ಮಾರ್ಮಿಕವಾಗಿ ಈ ಬಸವಣ್ಣವರಿಂದನೇ ಗುರು ಲಿಂಗ ಜಂಗಮದ ಮಹತ್ವ ಗೊತ್ತಾಗಬೇಕು, ಆಚಾರ ವಿಚಾರಗಳು ಗೊತ್ತಾಗಬೇಕು. ಈ ಭಾಳ ಮಂದಿ ಅಷ್ಟಾವರಣ ಅಂತ ಹೇಳಿದ್ರೆ ಅಷ್ಟಾವರಣ ಗೊತ್ತಿಲ್ಲ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ. ಇನ್ನು ಪಂಚಾಚಾರಗಳು ಅಂತಂದ್ರೆ ಗಣಾಚಾರ, ಲಿಂಗಾಚಾರ, ಗಣಾಚಾರ, ಶಿವಾಚಾರ, ಭೃತ್ಯಾಚಾರ. ಗಣಾಚಾರ ಇದ್ದಾಗ ಶರಣ ಪರಂಪರೆಯಲ್ಲಿ ಮಡಿವಾಳ ಮಾಚಯ್ಯನವರು, ಘಂಟಿವಾಳಯ್ಯನವರು, ಇನ್ನು ಭಾಳ ಶರಣರು. ನಾ ಶರಣರ ಬಗ್ಗೆ 149 ಶರಣರ ಬಗ್ಗೆ ಹೇಳಿದೆ. ಅದರಲ್ಲಿ ಇನ್ನೊಂದು ಇನ್ನಿಬ್ಬರು ಬರಲ್ಲ ನೋಡಿ, ಶರಣರ ಸಂಗಮದಲ್ಲಿ ಸಂಯುಕ್ತ ಕರ್ನಾಟಕದಾಗ ಏನು ಬಂದದ. ಅವ್ರು ಯಾರಂದ್ರೆ ಅನುಭವ ಮಂಟಪದೊಳಗೆ ಬತ್ತಲೇಶ್ವರ ಸ್ವಾಮಿಗಳು ಅಂತಿದ್ರು ಶರಣರು. ಅವ್ರ ಹೆಸರೇ ಬತ್ತಲೇಶ್ವರ, ಬತ್ತಲಾಗಿ ತಿರುಗಾಡ್ತಾನೆ. ಅದು ಮುಂದಿನ ಸಲ ಹೇಳ್ತಾನಂತದ. ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ಶರಣ ಪರಂಪರೆಯಲ್ಲಿ ಜಾತಿ ಮತ ಭೇದ ಏನದನೆ ಕಾಯಕದಲ್ಲಿ ಬಹಳ ಮಹತ್ವ ಕೊಡ್ತಾ ಇದ್ರು. ಮತ್ತು ಆ ಕಾಯಕದಲ್ಲಿ ಇನ್ನೊಬ್ರು ಯಾರಿದ್ರಪ್ಪ ಅಂತಂದ್ರೆ ಅನುಭವ ಮಂಟಪದಲ್ಲಿ ಸಾಕಷ್ಟು ಬಸವಣ್ಣ ಆದಿಯಿಂದ ಹಿಡ್ಕೊಂಡು ಎಂತೆಂಥ ಶರಣರಿದ್ರಪ್ಪ ಅಂತಂದ್ರೆ ಕಾಯಕ ಫಸ್ಟ್. ಅದು ಯಾವ ಕಾರಣ ಮೊದಲ ಯಾವುದೇ ಜಾತಿ ಇದ್ರೂ ಸಹಿತ ಕಾಯಕ ಮುಖ್ಯ ಆಗಬೇಕು, ಮತ್ತು ವಿಭೂತಿ ಹಚ್ಬೇಕು ಮತ್ತು ಲಿಂಗ ಕಟ್ಟಬೇಕು. ನೀ ಬದ್ನೆಕಾಯಿ ಎಲ್ಲ ಕಟ್ರೆ ಕಟ್ರೆ ಅನುಭವ ಮಂಟಪದೊಳಗೆ ಬದ್ನೆಕಾಯಿ ಕಟ್ಕೊಂಡ್ರೆಲ್ಲ ಲಿಂಗಗಳಾಗ್ಯಾವ, ಲಿಂಗ ಕಟ್ಕೊಂಡ್ರೆಲ್ಲ ಬದ್ನೆಕಾಯಿ ಆಗ್ಯಾವ. ನಿಮಗೆಲ್ಲ ಕೇಳಿ, ನೀವೆಲ್ಲ ಏನೋ ಪ್ರಸಾದ ಸಿಗ್ತದೆ ಅನುಭವ ಮಂಟಪದೊಳಗೆ. ಇಷ್ಟೆಲ್ಲ ಕಾಯಕದಿಂದ ಶರಣರದಾರ, ತಾವು ಬಂದಿರ್ತಕ್ಕಂಥ ಕಾಯಕದಿಂದ ಅನ್ನದಾಸೋಹ ಕಾರ್ಯಕ್ರಮ ಇಟ್ಕೊಂಡಾರ. ಈ ಮಠದಾಗ ಸಹಿತ ಈಗ ಇದೆಲ್ಲ ದಾಸೋಹ ನಡೀತದೆ, ಈಗ ಊಟ ಅದ, ಅದಕ್ಕೆ ಪುಕ್ಷಟೆಯಾಗಿ ಊಟ ಮಾಡಿ ಬಂದ್ರೆ ಆಯ್ತು ಅಂತ ತಿಳ್ಕೊಂಡು ಆ ಮೈಗಳ್ಳರು ಬಂದು ಊಟ ಮಾಡಕ್ಕಂತ ಬರ್ತಾರೆ. ಅವ್ರಿಗೆ ಅವಕಾಶ ಕೊಡಂಗಿಲ್ಲ. ಯಾಕಂದ್ರೆ ಅಲ್ಲಿ ಏನಿರ್ಬೇಕು, ಕೊಳ್ಳಾಗ ಲಿಂಗ ಇರ್ಬೇಕು. ನಾವು ಲಿಂಗಾಯತರಲ್ಲ, ಮತ್ತು ಇವರು ಲಿಂಗಾಯತರಲ್ಲ ಇದ್ರು ಸರ್ ಲಿಂಗ ಕಟ್ಕೊಂಡು ಲಿಂಗಾಯತರದಾರ, ನಮ್ಮ ಲಿಂಗ ಎಲ್ಲಿ ಹೆಂಗೆ ಮಾಡ್ಬೇಕು ಅಂತ ವಿಚಾರ ಮಾಡಿ ಕಳ್ಳರು ಸಹಿತ ಏನು ಮಾಡ್ತಾರೆ ಅಂದ್ರೆ ಒಂದು ಬದ್ನೆಕಾಯಿ ಪತ್ತೆ ಸುತ್ಕೊಂಡು ಕಟ್ಕೊಂಡ್ ಬರ್ತಾರೆ.
ಆ ಕಟ್ಕೊಂಬಂದು ನಡೆದಾಗ ಅಲ್ಲೆಲ್ಲ ಮತ್ತೆ ಮೊದಲು ಅನ್ಬೇಕಲ್ಲ, ಯಾಕೆ ಮೌನದಲ್ಲಿರುವುದು ಆಚಾರವಲ್ಲ. ಯಾಕಂದ್ರೆ ಮೊದಲೆಲ್ಲ ಸಾಮೂಹಿಕ ಕೂಡಿದ ಮೇಲೆ ಆ ಮಂತ್ರ ಘೋಷಣೆ ಅಂದ್ರೆ ಸ್ವೀಕಾರ ಮಾಡೋದು. ಅವಾಗ ಬಂದಾಗ ಉನ್ನ ಊಟ ತಗೊಳ್ರಿ ಅಂತಂದಾಗ ಕೆಲವರು ನಗ್ತಾರೆ, ನಾವು ಬುಗಿಲಾಗ್ಲತ್ತದ, ಇವ್ರಿಗೆ ಭಯ ಆಗ್ಲತ್ತದ, ನಮ್ಮ ಲಿಂಗೆಲ್ಲ ಹೆಂಗೆ ಮಾಡ್ಬೇಕು, ಲಿಂಗೆಲ್ಲ ಹೆಂಗೆ ಮಾಡ್ಬೇಕು ಅಂತ. ಅವ್ರು ಭಾಳ ನಿಷ್ಠೆಯಿಂದ ಇದ್ರು ಸಹಿತ ಅವಾಗ ಒಂದು ಘೋಷಣೆ ಮಾಡಿದಾಗ ಈ ನಿಮ್ಮ ನಿಮ್ಮ ಲಿಂಗಗಳಲ್ಲಿ ತೆಗೆದು ನೋಡ್ರಿ ಅಂತಂದಾಗ ಲಿಂಗ ಕಟ್ಕೊಂಡ್ರಲ್ಲ, ಬದ್ನಿಕಾಯಿ ಆಗಿದ್ವು ಅಂತ, ಬದ್ನಿಕಾಯಿ ಇದ್ವಲ್ಲ ಲಿಂಗ ಆಗಿದ್ವು ಅಂತ. ಅದು ನಡೀತೋ ಇಲ್ಲ ಗೊತ್ತಿಲ್ಲ. ಅದರ ಅರ್ಥ ಏನು? ಆ ಬದ್ನಿಕಾಯಿನೇ ಇರಲಿ ಕಲ್ಲನೇ ಇರಲಿ, ಮತ್ತು ಉರುಲಿಂಗ ಪೆದ್ದಿ, ಕೂಡಲಿರ್ತಕ್ಕಂಥ ಉರುಲಿಂಗ ಪೆದ್ದಿ, ಆ ಅತ್ಯಂತ ಹಿಂದುಳಿದ ಮಾದಿಗ ಸಮಾಜ ಉರುಲಿಂಗ ಪೆದ್ದಿ ಹಿಂದುಳಿದವಂಥವ್ರು. ಅವನಿಗೇನು ಏನು ಓದಕ್ಕೆ ಬರ್ತಿರ್ಲಿಲ್ಲ. ಅವ್ನ ಕೆಲಸ ಏನಪ್ಪ ಅಂದ್ರೆ ಅನುಭವ ಮಂಟಪ ಮುಂದೆ ಹೋದ, ಕಳ್ತನ ಮಾಡ್ತದ. ಮಾಡಿದ ಮೇಲೆ ಗುರುಗಳ ಬಳಿಕ ಹೋಗಿ ನಮ್ಗೆ ದೀಕ್ಷೆ ಕೊಡ್ರಿ, ದೀಕ್ಷೆ ಕಳುವು ಮಾಡ್ಲಕ್ಕಂತ ಹೋಗ್ಯಾನ ಗುರುಗಳ ಮನೆಗೆ. ಕಳುವು ಮಾಡ್ಲಕ್ಕಂತ ಹೋದಾಗ ಆ ಗುರುಗಳಿಗೆ ಗೊತ್ತಾಗ್ಲಾರ್ದಂಗನೆ ದಿನ ಏನಂತಂದ್ರೆ ಕಳುವು ಮಾಡ್ತಂತ ಅವ್ರ ಮನ್ಯಾಗ. ಇನ್ನು ಈ ಗುರುಗಳ ಮನೆಗೆ ಕಳುವು ಮಾಡ್ಬೇಕಂತ ಬಂದಾಗ ಅದ್ರ ಶಬ್ದ ಕೇಳ್ತಾನೆ, ಅವ್ರು ಉಪದೇಶ ಮಾಡ್ತಾರಂತ. ಗುರು ಅಂದ್ರೆ ಏನು, ಲಿಂಗ ಅಂದ್ರೆ ಏನು, ವಿಭೂತಿ ಅಂದ್ರೆ ಏನು, ಮಂತ್ರ ಅಂದ್ರೆ ಏನು ಅಂತ ತಿಳ್ಕೊಂಡು ಲಿಂಗ ಪೂಜೆ ಮಾಡ್ತಾರಂತ. ಆ ಲಿಂಗದ ಮೇಲೆ ಭಕ್ತರು ಹಾಕ್ತಾರಂತ. ಆ ಬೆಳಕಿಂದ ನೋಡಿದ ತಕ್ಷಣ ಹಾ ಇಂಥ ಲಿಂಗ ನನಗೆ ಬೇಕು. ಅದು ಏನಂದ್ರೆ ಆ ಲಿಂಗ ದೇವ್ರನ್ನ ಪೂಜೆ ಮಾಡಬೇಕು, ನನಗೆ ಮಂತ್ರ ಬರಂಗಿಲ್ಲ. ಈ ಗುರುಗಳಿಂದ ಕೇಳ್ತಾರ, ಇಲ್ಲ ಗುರುಗಳಿಂದ ಪಡೆಯೋದ್ರೆ ಸಾಧ್ಯ ಅಲ್ಲ ನೋಡಪ್ಪ ಅಂದಾಗ ಮರುದಿವ್ಸ ಗುರುಗಳ ಮೇಲೆ ಹೋಗ್ತಾರ. ಅವ್ರ ಗುಡಿಗಳು ಗೊತ್ತಾಗಲಾರ್ದಂಗ ಒಂದು ವರಿ ಸಪ್ಪಿ ಹುಲ್ಲುಗಳಿಂದ ಎಮ್ಮೆಗಳಿರ್ತಾವ ಗುರುಗಳಲ್ಲಿ, ದಾಸೋಹ ಸಲುವಾಗಿ ಇಟ್ಟಿರ್ತಾರೆ. ಆ ಗೊತ್ತಾಗ್ಲಾರ್ದಂಗ ನನಗೆ ದೀಕ್ಷೆ ಕೊಡ್ತಾರ ಅಂತ ತಿಳ್ಕೊಂಡು ಪಾಪ ಹುಲ್ಲನ್ನು ತಂದು ಎಮ್ಮೆಗಳಿಗೆ ಹಾಕಿದ. ಒಂದು ದಿವಸ ಆಯ್ತು, 2 ದಿವಸ, ತಿಂಗಳಾಯ್ತು, 2 ತಿಂಗಳಾಯ್ತು. ಯಾರು ದಿನ ಹಾಕ್ತಿದ್ದಲ್ಲ, ಗುರುಗಳು ಕೇಳ್ತಾರ, ಯಾರು ನೀನು ಹೇಳಿಲ್ಲ, ದಿನ ಹಾಕ್ತಿದ್ದಿ, ರೊಕ್ಕನೂ ಕೇಳಂಗಿಲ್ಲ, ಹಂಗೆ ಹೋಗ್ತೀರಿ, ರೊಕ್ಕ ತಗೊಳಂತ ಕೇಳ್ತಾರೆ. ರೊಕ್ಕಗಳ ಬೇಡ ಗುರುಗಳೇ, ಮತ್ತೇನು ಬೇಕು? ನೀವು ನಿನ್ನೆ ರಾತ್ರಿ ಏನು ದೀಕ್ಷೆ ಕೊಟ್ಟಿರಲ್ಲ ಒಬ್ರು ಭಕ್ತರಿಗೆ ಅಂತ ನನ್ನ ಲಿಂಗ ಬೇಕು. ಆಮೇಲೆ ಮಂತ್ರ ಹೇಳಿದ್ರಲ್ಲ ಅದು ನನಗೆ ಹೇಳ್ಕೊಡು. ಇವನು ಕಳ್ಳ, ಓದಿಲ್ಲ ಬರ್ದಲ್ಲ, ಆದರೂ ಸಹಿತ ಇಲ್ಲಪ್ಪ ಕೊಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಹಂಗ ಇಲ್ರಿ, ನಾ ರೊಕ್ಕನೂ ತಗೋಂಗಿಲ್ಲ, ನಾ ಮಠ ಬಿಟ್ಟು ಹೋಗಂಗಿಲ್ಲ. ಇವಂದೇನು ಗೋಳಾಯ್ತು ಅಂತ ತಿಳ್ಕೊಂಡು ಪಕ್ಕದ ಒಂದು ಒಳ್ಳೆ ಇರ್ತದೆ, ಆ ಗುಂಡಗಲ್ಲ ಮಾಡ್ತಾರೆ ಹೋಳಿ ಗುಂಪ, ಅದಂತಂದು ಇವ್ನು ಕಾಟ ಭಾಳ ಐತಪ್ಪ ಹೊರಗೆ ಅಂತ ತಿಳ್ಕೊಂಡು ಆ ಪಕ್ಕದಲ್ಲಿ ಒಂದು ಗುಂಡ ಅಂತಂದು ಜೈ ಗದಡೆ ಜಾ ಅಂತ ಹೋಗ್ತಾರೆ ಮರಾಠಿ ಒಳಗೆ. ಜೈ ಗದಡೆ ಜಾ ಅಂತಂದ್ರೆ ಸತ್ಯನಾಶ ಹೋಗ್ರಿ ಅಂತ ಬೇಗ ಗುಂಡಗಲ್ ತೊಗೊಂಡು ಹೊಡಿತಾರೆ ಅವ್ನಿಗೆ. ಅವನು ಖುಷಿ ಆಯ್ತು. ಏನಂತ, ನಾನು ದೇವ್ರ ಶಿಕ್ಷೆ ಕೊಟ್ಟು ದೀಕ್ಷೆ ಕೊಟ್ಟ, ದೀಕ್ಷೆ ಕೊಟ್ಟರು ಗುರುಗಳು, ದೀಕ್ಷೆ ಕೊಟ್ಟರು, ಲಿಂಗ ಕೊಟ್ಟರು, ಲಿಂಗ ತಗೊಂಡ ಒಳ್ಳು, ಅದು ಕಲ್ಲಿನ ಒಳ್ಳು. ಆ ಕಲ್ಲು ಅಂತ ಅವನು ತಿಳ್ಕೊಂಡಿಲ್ಲ. ಆದ್ರೆ ಅದನ್ನು ನಾವು ಪೂಜೆ ಮಾಡಕ್ಕೆ ನೋಡಿದ್ನಲ್ಲ, ಅದನ್ನು ಈ ಥರ ಇತ್ತು. ಅದಕ್ಕಂದ್ರೆ ಅವನು ಏನು ತಿಳ್ಕೊಂಡು ಒಳ್ಳೆ ಲಿಂಗ ಅಂತ ತಿಳ್ಕೊಂಡ, ಭಾವನೆ ಹೆಂಗ ನೋಡಿ. ಇನ್ನು ಮಂತ್ರ ಬೇಕಲ್ಲ, ಜೈ ಗದಡೇಜ ಜೈ ಗದಡೇಜ ಲೇ ಸ್ವಭಾವ ಮಗನೇ ಲೇ ಸ್ವಭಾವ.
ಆ ಬೇಗಳ ಶಬ್ದ ಅದು. ಇದು ಬೇಗಳ ಶಬ್ದ ಅಂತ ಗೊತ್ತಿಲ್ಲ ಅವನಿಗೆ. ಅಪಾರವಾಗಿರುವಂತಹ ಶಕ್ತಿಯಿಂದ ಗಾಲ ಅಂತ ತಿಳ್ಕೊಂಡು ಆ ಬೇಗಳನ್ನೇ ಮಂತ್ರನಾಗಿ ಮಾಡ್ಕೊಂಡ. ಆ ಹೋಳಿಗೆ ರೂಪ ರುಂಡನ್ನೇ ಈಗ ದೇವರ ತಿಳ್ಕೊಂಡು, ಲಿಂಗ ಅಂತ ತಿಳ್ಕೊಂಡ, ಪೂಜೆ ಮಾಡಿದ. ಪೂಜೆ ಮಾಡಿ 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 ಹುಲಿದು ಸರಸ್ವತಿ ಒಲ್ದು ನಾಲಿಗೆ ಮೇಲೆ ಸರಸ್ವತಿ ಬಂದು ಅವರಿಂದ ಬಂದಿರತಕ್ಕಂಥ ವಚನಗಳು, ಆ ವಚನಗಳಲ್ಲಿ ಕ್ಲಿಷ್ಟವಾಗಿರುವಂಥ ಪದಗಳ ಜೊತೆಗೆ ಸಂಸ್ಕೃತ ಪದಗಳು ಸಹಿತ ಬರೋದು ಅಂತ ಬಳಿಕ ಅಂತ ಅವಿದ್ಯಾವಂತನಾಗಿರ್ತಕ್ಕಂಥ ಗಟ್ಟಿವಾಳನ ಸಹಿತ ಶರಣ ಸಂಗಮದಲ್ಲಿ ಎಂಥ ಒಬ್ಬ ವ್ಯಕ್ತಿ ಆಗ್ತಾರೆ ಅಂತ ನೀವು ವಿಚಾರ ಮಾಡಿ. ಅಂತ ಶರಣರು ನಮ್ಮಲ್ಲಿದ್ದಾರೆ. ಅದಕ್ಕೆ ಅಂದ್ರೆ ಈ ಲಿಂಗಾಯತರಾಗಿ ಇನ್ನೊಬ್ಬರ ಲಿಂಗ ಕಟ್ಟಿಲ್ಲ. ಕೆಲವು ಇನ್ನೊಬ್ಬರ ಆಸೆ ಏನಾಗುತ್ತೆ ಲಿಂಗ ಕಟ್ಟಿವಾಗ ಲಿಂಗ ಅಂದ್ರೆ ಆಗಲ್ಲ ನೋಡ್ರಿ ನಮಗೆ. ಮತ್ತೆ ಈ ತೆಚ್ಚಬೇಕು ನೋಡಪ್ಪ, ಈ ವಿದ್ಯೆ ನಮಗ ದೂರ ಅಲ್ಲ. ಪೌಡರ್ ಹಚ್ಚಿ ಅಂದ್ರೆ ಹಚ್ಕೊಂತೀವಿ, ಸುನೋ ಹಚ್ಚಿ ಅಂದ್ರೆ ಹಚ್ಕೊಂತೀವಿ. ಆ ಈ ವಿದ್ಯೆ ಅಂದ್ರೆ ನಮ್ಗೆ ಆಗಲ್ಲ ನೋಡ್ರಿ. ಒಬ್ಬ ರೈತ ಇದ್ದಂತ ಒಳಗ ಗುರುಗಳಲ್ಲಿ ಏನಪ್ಪ ನಮಸ್ಕಾರ ಮಾಡಿದ, ಏನಪ್ಪ ಇವತ್ತು ಬಂದಿಲ್ಲ.